ನೀ ಮಾಡ್ಲಕ್ ಚಂದ ಮಾಡ್ಲೋಗ ಹಿಡಿ ಈ ಕಡೆ ಎಲ್ಲ ಎಲ್ಲ ಹಿಡಿ ಚಂದ. ಸುಮ್ಮನೆ ಹಿಡಿ ಆತಾನೆ. ಏ ಹೆನಾವರ್ಲಿ ನಡಿಯಲ್ಲಿ. ಏ ಹೋಗಲ್ಲ ಮುಂದೆ.
ಭಾಡ್ಯಾಗೊಡ್ರ ಹೊಡಿತೀರ ಹುಡುಗನ್ ಅಂತ ಅಂದ ಕೈ ಬಿಟ್ಟಾರ ಈಗ ಅವ್ರ.
ಕಿಟಕಿಯಿಂದ ಓಡ್ ಬರ್ತಾರ ಅವ್ರ ಟೆಪ್ಪಿಗೆಯಾರ.
ಹಾಂ, ಎಷ್ಟು ವರ್ಷ ಆದ್ರೆ ನೀವು ಮಾಡೋದಿದ್ ಹೊಲ ಈಗ?
ಆ
ಆ,
ಬಾಳ ವರ್ಷದಿಂದ ಮಾಡತ್ತೀವ್ರಿ ಇದನ್ನ.
ನಾವ್ ಅಜ್ಜ ಮುತ್ಯಾರ ಕಾಲಿಂದ ಬಂದಿದ್ದ,
ಅರವತ್ ಎಪ್ಪತ್ತು ವರ್ಷ ಆತ.
ನಿಮ್ಮ
ಅಜ್ಜ ಮುತ್ಯಾರ ಕಾಲಿಂದ ಬಂದಿದ್ದ
ಮುದುಕನ್ ಕಾರ್ಲಿ ಬಂದ. ಹಾ.
ಈಗ
ಆಸ್ತಿಗೆ ಕೈ ಹಚ್ಚಾರ ನಮ್ಗೆ ಇವ್ರು. ಇವ್ರು ತುಡು ಮಾಡ್ಕೊಂಡ್ ಹೊಂಟಾರ ಇವ್ರ ಹುಬ್ಬಳ್ಳಿಯಾರ.
ಹಾಂ,
ಈಗ ಮುಂದ ಬಾ ಮುಂದ ಅಂತಾರ ಪೊಲೀಸ ನಿಲ್ವ ಹುಡುಗಗ.
ಆ ಗಾಡಿ ಇದ್ರಲಿಂತ್ರ ಗಾಡಿ ಮೈ ಮೇಲೆ ತಂಬರತ್ತಾರ, ಹಂಗ ಒಂದಿಟ್ಟು ನಿಲ್ಲಿಸ್ವಲ್ರಿ ಗಾಡಿ.
ಯಾಕ ಅಂದೆ ಪೊಲೀಸ್
ಯಾರ್ರಿ ಅವ?
ಅವ ಅನ್ನೂರಿ.
ಅಯ್ಯೋ ಒಂದ್ ಗಡಮಾರ್ಗ ಹುಬ್ಬಳ್ಳಿಯವ.
ಹುಬ್ಬಳ್ಳಿ ಅವ.
ಹಾ, ಹುಬ್ಬಳ್ಳಿಯಾರ ಎಲ್ಲಾರು ಕೂಡ ಮಾಡ್ಯಾರ ಈಗ ಇದನ್ನ.
ಹುಬ್ಬಳ್ಳಿಯಾರು ಒಂದ್ ಹತ್ತು ಮಂದಿ ಹುಬ್ಬಳ್ಳಿಯಾರು ಬಂದಾರ. ಇಲ್ಲಿ ಹೊಟ್ಟೆ ಕುಳಿನೋದ ನೋಡ್ರಿ ಇಲ್ಲಿ ಅಷ್ಟು ಆ ಬಂದ ಹೊಡ್ಯಾಕ್ ಬರತ್ತಾರ ಹೊಟ್ಟೆ
ಹಾಂ
ಜಗ್ಗಿ ಮಂದಿ ಬಂದಾರ ಅವ್ರ.
ಕುಳಿನು.
ಈ ಬಡ್ಡ್ಯಾನ ಸತ್ಯಾಗ ಸತ್ಯಾಗ ಹೊಡ್ಯಾಕ್ ಬಂದಾರ ಹುಡುಗರ್ನ.
ಅವರು ಪುರಾಣರಂತೂ ಅಲ್ಲ, ಸರಳಿಯಾರ
ಹ್ಞೂ
ಊರ್ ಬಿಟ್ಟು ಹೊರ ಸರಳ್ಯಾರ.
ಅವ್ರ.
ಹಾಂ
ಅವ್ರು ಬಂದ ನಮ್ಮ ಮ್ಯಾಗ ಧಮಕಿ ಮಾಡಕತ್ತಾರ.
ಹಾಂ,
ಆ ಆ ಹುಡುಗನ್ ಎದಿ ಮ್ಯಾಲ ಅಂಗಿ ಹಿಡಿದು ಒಬ್ಬ ಹೊಡ್ಯಾಕ್ ಬರತ್ತಾನ, ಒಬ್ಬ ಎದಿ ಮ್ಯಾಲ ಅಂಗಿ ಹಿಡ್ದಾನ.
ಹುಡುಗರು ಒಂದಿಟ್ಟು ಚೀರೋದ್ಲೆ ಹುಡುಗರ್ಗ್ ಹೊಡ್ಯಾಕ್ ಓಡಾಡತಾರ.
ಇಲ್ಲೆಲ್ಲ ಬಸ್ಸ ಅದ ನೋಡ, ಆ
ನಿಮ್ದ್ರಿ
ಹಾ
ಅವ
ಬಸ್ ಆ ಹುಡುಗ ಹಂಗ ಬರ್ತಾರ.
ನಿಮ್ಮ ಅಲ್ರಿ, ನಿಮ್ಗೆ ಈ ಕಬ್ಜಾ ಬಿಡನತ್ತಾರೇನ್ರಿ ಅವ್ರು?
ಹಾ
ಕಬ್ಜಾ ಬಿಟ್ಟು ಹೋಗ್ರಿ ಅಂತಾರ. ಗಡೆ ಹೊಡೆದಾರ ಈಗ.
ಕಬ್ಜಾ ಬಿ ಕಬ್ಜಾ ಬಿಡ್ಬೇಕಂದ್ರೆ ಕೋರ್ಟಿಂದ್ರ ಬೇಲಿಫಲ್ ಆರ್ಡರ್ ಬೇಕ್ರಿ.
ಹಾ, ಆರ್ಡರ್ ಕೊಟ್ಟಿಲ್ಲ ಇನ್ನು.
ಆ ಕೋರ್ಟಿಂದ ಆರ್ಡರ್ ಏನು ಕೊಟ್ಟಿಲ್ಲ.
ಇನ್ನು ಕೋಟಿಂದ ಏನಿಲ್ರಿ.
ಯಾರ್ರಿ ಇವ್ರಿ ನಿಮ್ಗೆ ಕಬ್ಜಾ ಬಿಡ್ಸನತ್ತಾರ ಯಾರ್ರಿ?
ಮೌಲಾ ಸಾಬ
ಮೌಲ ಸಾಬ್ರ ಇಷ್ಟೆಲ್ಲ ಮಾಡಾಕತ್ತಿದ್ದ, ಹೊಡ್ಯಾಕತ್ತಿದ್ದ ಅವನ, ಬಡ್ಯಾಕತ್ತಿದ್ದ ಅವನ, ಇಷ್ಟೆಲ್ಲ ಮಾಡ ಅವನ
ಹಾಂ
ಮೀನ್ ಕಾರಣ ಮೌಲಾ ಸಾಬ್ನ, ಮೀನ್ ಕಾರಣ ಮೌಲಾ ಸಾಬ್ನ.
ಹಾಂ ಹಾಂ,
ಅವನ
ಈಗ ಗಾಡಿ ಹೊಡಿಬೇಡ ಅಂತಂದ್ರ ಗ- ಕೈ ಹಿಡಿದು ಜಗ್ಗ್ಯಾಡ್ ಜಗ್ಗ್ಯಾಡ್ ಕೆಡಿ ಹೋಗ್ಯಾರ ಈಗ ಇಲ್ಲಿ.
ನಿಮಗ್ರಿ
ಹ್ಞೂನ್ರಿ.
ಹಾ
ಕಂಪ್ಲೇಂಟ್ ಕೊಡ್ಬೇಕೇನಿಲ್ರಿ ಹೋಗಿ?
ಈಗ ಕೊಡ್ತೇವೆ, ಈಗ ಹೊಕ್ಕೇವ.
ಈಗ ಹೋಗ್ ಕಂಪ್ಲೇಂಟ್ ಕೊಡಾಕ ಹೊಂಟಾರ ಈಗ.
ಈಗ ಅವ್ರ ಮಂಡ ಮುಂಡ ಮುಚ್ಚಬೇಕ, ಮುಂಡ ಮುಚ್ಚು ಗ್ಯಾರಂಟಿನ ಇಲ್ಲ.
ನೀವು ಹೋಗ್ರಿ ಈಗ. ಹಾಂ ಹಾಂ ಹಾಂ
ಕೈ ಹಿಡಿಯೋದು ಜಗ್ಗದು.
ಹಾಂ
ನಾ ಪೊಲೀಸರು ಬಂದಾಗ ಹುಡುಗನ್ ಕಟ್ಟಾನ ಒಬ್ಬ ಹುಬ್ಬಳ್ಳಿ ಅವ,
ಸಣ್ಣ ಹುಡುಗರ್ಗೆ ಹಂಗ ಹೊಡಿತಾರ, ದೊಡ್ಡವ್ರಿಗೆ ಹಂಗ ಮಾಡ್ತಾರ.
ಹಾಂ
ಬಾರೋ ಈಗ ಮುಂದ ಬಾ ಅಂತಾನ.
ಹುಬ್ಬಳ್ಳಿ ಅವ.
ಬಾಯಲ್ಲಿ ಮುಕ್ಳೆ ಹಾಕೋ ಬಾ, ಹಿಡಿಯೋ ಮಾಡಿ.
ನಾ ಬಂದೆ, ನಾ ಕಡೆ ಬಂದೆ ರೀ, ನಂಗೆ ಚಾಕು ತೊಗೊಂಬಂದನಪ್ಪ.
ಹಾ, ನಿನಗ
ತೊಗೊಂಬಂದ್ ನಾನು ಅಲ್ಲೇ ಎಮ್ಮಿ ಕಡೆ ದುಗ್ಸಿದ.
ಹಾ.
ನಾ ಹಂಗ ನಾನ್ ನಾ ಹೆದರಿ ನಾ ಸುಮ್ಮನೆ ಸರ್ದಾರಿ ಹಿಂದ.
ಹಾ.
ಇವ್ ಯಾಕ ಮೈ ಮೇಲೆ ಬರತ್ತಾನಲ್ಲ ಸರ್ದಾರಿ ನಾನು.
ಹಾ. ಹಾ.
ಸರ್ದ್ ಗುಟ್ಲೆ ಮತ್ತು ಹಂಗ ಏನ ತುಡಿಕೆ ಬಂದ ನಾನ ಸರ್ದೆ ಎಮ್ಮಿ ಕಡೆ ಮತ್ತೊಳೆ.
ಹಾ ಹಾ.
ಎಮ್ಮಿ ಆತಡಿ ಆತ ಮತ್ ಬರ್ಲಿಲ್ಲ ಅವ.
ಹಾ ಹಾ.
ಇವ್ರಿಗೆಲ್ಲ ಯಾರ್ದಾರ ಕೇಳಾರ.
ಇವ ಇವ ಈ ಮನಿ ನಿಮ್ದ ರೀ?
ಒಂದ
ಈ ದನಕ ಈ ದನಕರುಗಳು
ಮಿಷನು ದನ ಎಲ್ಲ ನಮ್ಮೂರ್ಯಾವ.
ಈಗ
ಎಷ್ಟಿಗೆ ಆತ್ರಿ? ಎಂಬತ್ತು ವರ್ಷ ಆತ, ಎಂಬತ್ತು ವರ್ಷ ಆತ ಈಗ.
ಮೂರ್ ವರ್ಷದ ಮ್ಯಾಲ ಆತ್ರಿ ಅದು.
ಎ- ಎಲ್ಲಿದ್ರಿ?
ಇಲ್ಲಿದ್ದು ನಾವು.
ಹಾ ಹಾ ಈಗ
ಇಲ್ಲೇ ಜೀವನ ಮಾಡೇವಿ, ಇಲ್ಲೇ ಮುದುಕರಾಗ್ಯಾವ ನಾವು. ನಮ್ಮ ಮಾವ ಆಗ್ಯಾನ, ನಾವ್ ಆಗ್ಯಾವಿ.
ಹಾ ಹಾ. ಈಗ ಈಗ ಹೊಲದ ಹೊಲದ ಮಾಲಕ್ರ ಯಾರು ಬಂದಿಲ್ಲ? ನಿಮ್ಗೆ ಮಾಲಕ್ರ ಏನ್ ಬಂದಿಲ್ಲ?
ಮಾಲಕರು ಯಾರು ಇಲ್ಲ, ಇವ್ರ ಮಾಲಕರೇ.
ಇಲ್ಲ ಇಲ್ಲ, ಮಾಲಕ್ರ ಯಾರ ಅನ್ನೋದ ಗೊತ್ತಿಲ್ರಿ ಇದಕ್ಕ.
ಇವರ ಮಾಲಕ್ರ? ಹಾ
ಹಾ, ಇವ್ರ ಆಗ್ಯಾರ, ತುಡುಗ್ ಮಾಡ್ಕೊಂಡು ಹೋಗಾರ ಆಗ್ಯಾರ, ಕಾಡ್ರ ಆಗ್ಯಾರ.
ಹಾ ಹಾ ಹಾ. ರೀ.
ನಮ್ದಾರಿ ಇದು ಮನಿ.
ಕೈ ಮಾಡ್ದೋಸಿ.
ಇದು ಹೌದ್ ನೋಡ್ರಿ ಇದು.
ಹಾ ಹಾ.
ಈ ಮನಿ ಹೌದ್, ಅಲ್ಲಿ ದನ ಅದಾವ್ರಿ ಒಳಗ.
ಹಾ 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 ಹಾ.
ವಸ್ತು ನಮ್ಮೋರಿ ದನ.
ಈಗ ನಿಮ್ಮ ಇ- ಇಲ್ಲೇ?
ಹ್ಞೂನ್ರಿ, ನಮ್ದಾರಿ.
ಹಾ ಹಾ.
ರೌಂಡ್ ಹೋದ್ ನೋಡ್ರಿ ಇದು.
ಹಂಗ ಮುಂದ ಬರ್ರಿ, ಅಲ್ಲಿ ಮನಿನೂ ಐತಿ.
ಹಾ.
ಐತ್ರಿ ಅದು.
ಈ ಹೊ- ಈ ಹೊಲದೊಳಗ ಐತಿ ಮನಿ.
ಹ್ಞೂ, ಹೊಲ್ದಾಗ ಐತ್ರಿ ಅದು.
ಹ್ಞೂ ರೀ.
ಇದಾವ್ರಿ ಅಷ್ಟು ಮನಿಗಳು.
ಹಾ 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 ಹಾ. ಆಯ್ತು ರೀ, ಕಂಪ್ಲೇಂಟ್ ಕೊಟ್ರಿ ನೀವು ಕಬ್ಜಾ ಬಿಡಕ್ ಹೋಗ್ಬೇಡ್ರಿ.
ಅದೊಂದ್ ಮನಿಗೆ
ಹಾ, ನೀವು ಕೋರ್ಟಿದ್ರ ಕೋ ಕೋ
ಬಿಡವಲ್ರ
ಈಗ
ಅಲ್ಲ
ದಾರು ಮಂದಿ.
ನಮಗ ಮೋಸ ಮಾಡತ್ತಾರ್ರಿ
ಅಲ್ಲಮ್ಮ, ಅದಕ್ಕ ಅದ ನೋಡಿ, ಯಾ- ಯಾ- ಯಾರಿಗಾದ್ರೂ ಕಬ್ಜಾ ಬಿಡ್ಬೇಕಂದ್ರೆ ಕೋರ್ಟಿಂದ್ರ ಬೇಲಿಫಲ್ ಆರ್ಡರ್ ಬೇಕು ಅಂದ್ರೆ ಕಬ್ಜಾ ಬಿಡ್ಬೇಕು ರೀ. ಅರವತ್ತೆಪ್ಪತ್ತು ಸಾವಿರದಿಂದ ಹೊದ ಅದೇನು ತನ್ನತ್ತೀರಿ ನೀವು? ಯಾಕೆ ಕೊಡ್ತೀರಿ? ಕ- ಕಾನೂನು ಐತಿ, ಪೊಲೀಸ್ ಐತಿ, ಕಂಪ್ಲೇಂಟ್.
ಈ ಗುಂಡಾಗಳು ಮಂದಿ ಒಂದ್ ಚಾಕು ತೊಗೊಂಬರತ್ತಾರ್ರಿ.
ಯಾರವ?
ಗುಂಡಾ ಮಂದಿ ರೀ.
ಎಲ್ಲಿ ಅವ್ರವ್ರ?
ಹುಬ್ಬಳ್ಳಿ ಗ್ಯಾಂಗ್ ರೀ.
ಹುಬ್ಬಳ್ಳಿ ಗ್ಯಾಂಗ್ನ್ಯಾರ್ರಿ.
ಹುಬ್ಬಳ್ಳಿ ಗ್ಯಾಂಗ ಬರೋದು, ಬರೀ ಚಾಕು ತೊಗೊಂಬರೋ ತೋರ್ಸೋದು.
ಹಾ.
ನಮ್ದಿದ್ ಹೊಲ ನಮ್ದಿದ್ ಹೊಲ ಅಂತಾರ.
ಹೊರಗ್ ಹೋರಿ ನೀವು.
ಹಾ.
ಹಾ, ಆ ಮೊಲ ಸಾಬ್ ಕರ್ಸಾವ ಚಾಕು ತೋರ್, ಅವ್ರು ಬರೋದು ದಂಪಿ ಮಾಲ ನಿಂತು ಚಾಕು ತೋರ್ಸೋದು. ನಾನು ಬಂದೇನ್ರಿ ಆ ಕಡೆಂದ್ರ ಸುಮ್ನ ಬರಾತೀನಿ, ಇಲ್ಲಿ ಬಂದಾನ್ರಿ ಮೈ ಮೇಲೆ ಏಕ ಬಂದ್ ಹಿಂಗ್ ಹಿಂಗ್ ಮಾಡತಾನ.
ಹಾ. ಹಾ.
ನಾ ಸುಮ್ನೆ ಎಮ್ಮಿ ಕಡೆ ಹಿಂಗ್ ಹಿಂಗ್ ಹಿಂಗ ಮಡಚಿ ಬಿದ್ದಾರಿ ನಾನು.
ಈ ಹುಡುಗರ್ ಕರ್ಕೊಂಡ್ ಗಾಡಿ ಅಂತ ನಿಂತ್ರ ಗಾಡಿ ಮೈ ಮೇಲೆ ತರಾತಾರ, ನಿಂದ್ರಸೋಲ್ರ
ಹಾ.
ಹುಡುಗರ
ಹಿಂಗ್ ಸರ್ದೆ ಎಮ್ಮಿ ಕಡೆ,
ಗಾಡಿ.
ಹುಡುಗರ ಆ ಹುಡುಗ ಹುಬ್ಬಳ್ಳಿ ಹೇಳ್ತಾನ,
ಎಮ್ಮಿ ಕಡೆ ಸರ್ದಿಂದ ನಾ ಹೊಳ್ಳಿ ಹಂಗ
ಹಾ.
ನಿನ್ನ ಏರಿಯಾ ಮಾಡ್ಕೊಂಡೇನ
ತಿರುಗಿದ.
ಹಾ.
ಅವ್ರ ಮುಕ್ಕಳ್ಯಾಗ ಇಟ್ಕೊಂತ ಹೇಳಕ್ಕನ್ ನೋಡ್ರಿ. ಸಣ್ಣ ಮಗ ಏನ್ ಮಾಡ್ಬೇಕು ಇವ?
ಹಾ ಹಾ ಹಾ.
ಇಲ್ಲದ ನೋಡ್ರಿ ಇವ.
ವಿಡಿಯೋ ಐತೇನ್ರಿ ನಿಮ್ಮ ಕಡೆ ಅದು?
ಐತ್ರಿ.
ಐತ್ರಿ.
ಹಾ.
ಸ್ಟೇಷನ್ ಕಡೆ ಬರ್ರಿ ಒನ್ ಟು ಒನ್ ಹಾಂ ಒನ್ ಒನ್ ಟು ಬಂದಿತ್ತು ಸರ್.
ಏ ಅರ್ಜಿ ಬಂದವ್ರು ತಗೋರಿ.
ಹಲೋ, ಕೇಳ್ಸಾಕತ್ತೈತಿ?
ಬರ್ರಿ ಬರ್ರಿ. ಏನ ಮಾಡಿದ್ರಿ ಕದ?
ಕೇಳ್ಸಾಕತ್ತೈತಿ ಮಾತಾಡೋದು? ಹಾಂ, ಸಾಬ್ರಿಗೆ ಹಚ್ಚಿದ್ದೆ. ಸಾಬ್ರ ಏನಂದ್ರ, ನೀವೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಕೋರ್ಟಿಗೆ ಹೋಗಿ. ಹಲೋ, ಕೇಳ್ಸಾಕತ್ತೈತಿಲ್ಲಪ್ಪ? ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿ
ಏನು ಅಲ್ಲಲ್ಲ, ಅದು ಅವ್ರು ಹೆಂಗಾರ ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ.
ಕೋರ್ಟಿಗೆ ಸ್ಟೇ ತೊಗೊಂಬರ್ಬೇಕು.
ಒಂದ್ ಕೆಜಿ ಕಡಿಮೆ ಮಾಡ್ತಾರೆ, ಮಾಡಿ ಪಟ್ಟಿ ಮಾಡ್ಬಿಡಮ್ರಿ ಬರುತ್ತೆ ಹೋಗತ್ರಿ. ಅಲ್ಲ, ಎಂತ ಹೇಳ್ಕೊರಿ ಅಂತ ಹೇಳತ್ತಿದ್ದೆ ಈಗ ಮತ್ತೇನು ಏನು ಇದಾಗಿಲ್ಲ.
ಈಗ ಅದನ್ನ ನಿಮ್ಗೆ ಸ್ಟೇ ತೊಗೊಂಬಂದ್ಮೇಲೆ
ಸರ್ ನಮಸ್ಕಾರ.
ಸಾಬ್ರಿಗೆ ಅಲ್ಲ ಅಲ್ಲ.
ಆಯ್ತು ಸರ್, ಬನ್ನಿ.
ಸಾಹೇಬ್ರು ಹೇಳಿದ್ರ ನೀವು ಹೊಂಟೆ ಅಲ್ಲ, ಹೋಗಿ ಕೇಳು. ಸಾಹೇಬ್ರು ಮಾತ್ರ ಕೋರ್ಟಿಗೆ ಹೋಗಿ ಸ್ಟೇ ಅಂತೇಳಿ.
ಯಾಕಂದ್ರೆ ಮ್ಯಾಗ ಯಾಕಂದ್ರ ಮತ್ತೆ ಪಾಪ ಈಗ ಅವ್ರ ರೊಕ್ಕ ಗಂಟು ಬೀಳಾಕತ್ತಾರ ಅವ್ರು ಅವ್ರ ಫೋನ್ ಹಚ್ತಾರ ಇಲ್ಲ ನಿಮ್ಮ ಊರಾಗ.
ಸಾಹೇಬ್ರ ಕೇಳಿದ್ರೆ
ಮತ್ತೆ ಈಗ ಅವ್ರ್ ರೊಕ್ಕ ಕೊಡ್ಬೇಕಲ್ಲ, ಮತ್ತೆ ಈಗ ಅವ್ರ ಬೀಜ ಬೇಕ, ಮತ್ತೆ ಮಳೆ ಆಕೈತಿ ಈಗ ನಾಳೆ ಇದು ಮಳೆ ಹೊಳ ಬಿದ್ದೈತಿ. ಈಗ ಅವರು ಗೊಬ್ಬರ ಪೊಬ್ಬರ ತರಾರ ಇವತ್ತು ಹಾಕೋದಿಲ್ಲ ಅವ.
ಸಾಹೇಬ್ರ ನಮ್ಮ ಕೋರ್ಟಿಗೆ.
ಇವನ್ನೆಲ್ಲ ಮಾಡ್ಬಿಡ್ತೀನಿ ಸರ್. ಯಾಕಂದ್ರೆ ರೋಡ್ ಮಾಡ್ಬೇಕು ನೋಡು ಮಾರ್ರೆ ನಿಮ್ಮ ಹೊಲಕ್ಕೆ ಅಂತ.
ಈಗ ಹೋಲ ಹೊಟ್ಟಿದಾರೆ
ನಮ್ದು ಮತ್ತೆ ಹೊಡೆಯಕ್ ಬರ್ತೈತಿ ಬಿಡಿ ಇದು.
ಬ್ಯಾಡ ಅದು.
ಹ್ಮ್ ಈಗ ಮತ್ತೆ ನಾವು
ಇಲ್ಲಿ ದಾಟಿ ಹೋದ್ರೆ ಮತ್ತೆ ಎಲ್ಲ ಕೆಲಸ ಮ್ಯಾಗ ಹಾಕಿದ್ರು.
ಕೇಸ್ ಮಾಡನ್ರಿ. ನಾವು ಒಂದು ಇದು ಐತಿ ಸೆಕೆಂಡ್ ಪ್ಯಾಟ್ನ್ಯಾಗ ಒಂದು ನಮಗೆ ಇದು ಬೇಕಾಗ್ತದೆ, ನಮಗೆ ಜಾಗ ಬೇಕಂತೇಳಿ ಕಟ್ಟಿ ಬಿಟ್ಟಾಕ
ಇದು
ಹಲೋ,
ಇದು ಐತಿ ನೋಡ.
ಏನು ಅಸ್ಪಾಕ್ ಅಸ್ಪಾಕ್ ಹೆಸರುಗಳು.
ಕೇಸ್ ಮಾಡ್ಲಿಕ್ಕೆ ನಡೆಯಂಗಿಲ್ಲ. ಈಗ ಅವ್ರ ಮಾಡಿ ಸಾಹೇಬ್ರಿಗೆ.